ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶತಾವಧಾನಿ ರಾ ಗಣೇಶ್ ಅವರು ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ನಮಗೆ ಪರಿಚಿತರು. ಬಹುಶಃ ಇತ್ತೀಚಿನ ಶತಮಾನಗಳಲ್ಲಿ ಅಂತ ಹೇಳ್ಬೋದು, ಅಂತಹ ಮೇಧಾವಿ ವ್ಯಕ್ತಿಗಳು ಸಿಕ್ಕೋದು ಬಹಳ ಕಡಿಮೆ. ಪ್ರತಿಭೆ, ಪಾಂಡಿತ್ಯ, ಮೇಧಾಶಕ್ತಿ ಇರುವಂತಹ ಒಂದು ವಿಶಿಷ್ಟವಾದ ವ್ಯಕ್ತಿಯವರು. ಅವರು ನಮ್ಮ ಜೊತೆ ಸುಮಾರೊಂದು 2 ವಾರಗಳ ಕಾಲ ನಮ್ಮ ಜೊತೆ ಇದ್ರು. ಉತ್ತರ ಭಾರತದ ಪ್ರಮುಖ ಕ್ಷೇತ್ರಗಳಿಗೆಲ್ಲ ಯಾತ್ರೆ ಹೋಗುವಾಗ ಬನ್ನಿ ಕರೆದು ಬಂದರು. ಅದು ಅವಿಸ್ಮರಣೀಯ ಅವ್ರ ಜೊತೆಯಲ್ಲಿ ಕಳೆದಂತಹ ದಿನಗಳು. ಆ ದಿನಗಳಲ್ಲಿ ನಾವು ಅವ್ರ ಜೊತೆ ವಾಹನದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಗ್ರಂಥಗಳ ಚಿಂತನೆ ಮಾಡ್ತಾ ಇದ್ವಿ. ಸೌಂದರ್ಯ ಲಹರಿ ಗ್ರಂಥವನ್ನು ಚಿಂತನೆ ಮಾಡ್ತಾ ಇದ್ವಿ. ಬಹುಶಃ ಅವರು ಬಾಲ್ಯದಿಂದಲೇನೆ ವೇದ ಶಾಸ್ತ್ರಗಳ ಅಧ್ಯಯನದ ಆ ಲೈನ್ನಲ್ಲಿ ಬಂದಿದ್ದಿದ್ರೆ ಇನ್ನೂ ಅದ್ಭುತವಾದ ಪ್ರಯೋಜನ ಈ ಸಂಸ್ಕೃತ ಸಾಹಿತ್ಯಕ್ಕೆ ವಿಶೇಷವಾಗಿ ಆಗ್ತಿತ್ತೇನೋ ಅಂತ ಕಾಣಿಸ್ತದೆ. ಹಾಗಂತ ಅವರು ಇಂಜಿನಿಯರಿಂಗ್ ಓದಿ ತಡವಾಗಿ ಸಂಸ್ಕೃತ ಓದಿದ್ರು ಅದರಲ್ಲಿ ಪಾಂಡಿತ್ಯ ಏನು ಕಡಿಮೆ ಇಲ್ಲ. ಅವ್ರ ಬಗ್ಗೆ ಒಂದು ಮಾತನ್ನು ನಾವು ಒಂದ್ಸಲ ಹಿಂದೆ ಹೇಳಿದ್ದು ಇತ್ತು. ಅದು ಕೆಲವರಿಗೆ ಅತಿಶಯೋಕ್ತಿ ಅಂತ ಅನ್ಸ್ಬೋದು, ನಮ್ಗೆ ಅದು ಹಾಗೆ ಅನ್ಸೋದಿಲ್ಲ. ಅವರು ಚಿಕ್ಕ ವಯಸ್ಸಿನಲ್ಲೇನೆ ಈ ಅಧ್ಯಾತ್ಮ ಮಾರ್ಗದಲ್ಲಿ ಸನ್ಯಾಸ ಪರಂಪರೆಯಲ್ಲಿ ಏನಾದ್ರು ಸೇರ್ಪಡೆ ಆಗಿದ್ರೆ ಬಹುಶಃ ಒಂದು ಅಭಿನವ ಶಂಕರಾಚಾರ್ಯರಾಗ್ತಿದ್ರು. ಜಗತ್ತಿನಲ್ಲಿ ಶಂಕರಾಚಾರ್ಯರು ಅತ್ಯಂತ ಮೇಧಾವಿಗಳು ಅಂತ ಆ ಇತಿಹಾಸಕಾರರು ಹೇಳ್ತಾರೆ. ಕೆಲವೇ ಕೆಲವು ಮೇಧಾವಿಗಳು ಶಂಕರಾಚಾರ್ಯರ ಹೆಸರು ಬರ್ತದೆ. ಬಹುಶಃ ಹಾಗಾಗ್ತಿದ್ರೋ ಏನೋ, ಆದ್ರೆ ಅದು ದೈವೇಚ್ಛೆ. ಅವರ ಒಂದು ಕಾರಣದಿಂದ ಈ ಅವಧಾನ ಕಲೆ ಇತ್ತೀಚೆಗೆ ಒಂದು ಸ್ವಲ್ಪ ಹೆಚ್ಚು ಜನರ ಮುಂದೆ ಬಂತು, ಹೆಚ್ಚು ಬೆಳಕಿಗೆ ಬಂತು. ಅಲ್ಲದೆ ಅನೇಕ ಜನ ಯುವಕರು ಕೂಡ ಅದನ್ನ ಕಲಿತು ಮಾಡ್ತಾ ಇರುವುದನ್ನು ಕೂಡ ನಾವು ಕಂಡಿದ್ದೇವೆ. ಶಂಕರ ಭಗವತ್ಪಾದರು ಒಂದ್ ಕಡೆ ಹೇಳ್ತಾರೆ, ಗುರು ಅವಧಾನಂ ಮಹದವಧಾನಂ ಅಂತ. ಅಂದ್ರೆ ನೀನು ಎಲ್ಲಿ ನಿನ್ನ ಲಕ್ಷ್ಯವನ್ನು ಕೇಂದ್ರೀಕರಿಸ್ತೀ ಅದು ಬಹಳ ಮುಖ್ಯ ಆಗ್ತದೆ ಅಂತ.
ಗಣೇಶ್ ಅವರು ಕೂಡ ಅದನ್ನೇ ಹೇಳ್ತಾರೆ. ಅವಧಾನ ಅಂದ್ರೆ ಮತ್ತೇನೇನಲ್ಲಪ್ಪ, ನಿನ್ನ ಮನಸ್ಸನ್ನು ಕೇಂದ್ರೀಕರಿಸು ಅಂತ. ಅಂದ್ರೆ ಆ ಮನಸ್ಸನ್ನ ಕೇಂದ್ರೀಕರಿಸುವುದರಿಂದ ಏನೆಲ್ಲ ಸಾಧನೆ ಮಾಡಬಹುದು, ಮನಸ್ಸನ್ನು ಕೇಂದ್ರೀಕರಿಸುವುದಂದ್ರೆ ಎಷ್ಟು ಸೂಕ್ಷ್ಮ ವಿಷಯ ಅನ್ನೋದು ಅವರ ಅವಧಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ರೆ ಗೊತ್ತಾಗ್ಬಿಡ್ತದೆ. ಪ್ರಕೃತ ಅವರು ಈಗ ಕನ್ನಡದಲ್ಲಿ ಶತಾವಧಾನ ಕಾರ್ಯಕ್ರಮವನ್ನ ನವೆಂಬರ್ ಕೊನೆ ಮತ್ತು ಡಿಸೆಂಬರ್ ಮೊದಲಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ಬಹಳ ಸಂತೋಷ. ಆ ಕಾರ್ಯಕ್ರಮ ಚೆನ್ನಾಗಿ ನಡೆಯೋದ್ರ ಸಂಶಯ ಇಲ್ಲ, ಚೆನ್ನಾಗಿ ನಡೆಯಲಿ ಅಂತ ಮತ್ತೆ ನಮ್ಮ ಹಾರೈಕೆ. ಅಲ್ಲದೆ ಮುಂದೆ ಭವಿಷ್ಯತ್ತಿನಲ್ಲಿ ಸಹಸ್ರಾವಧಾನವೂ ಕೂಡ ಅವರಿಂದ ಆಗಲಿ, ಒಂದು ಹೊಸ ದಾಖಲೆಯಾಗಿ ನಿರ್ಮಾಣ ಆಗಲಿ ಅಂತ ಹಾರೈಸ್ತೇವೆ. ಮತ್ತೆ ಮುಖ್ಯವಾಗಿ ಅವರಿಗೆ ದೇವರು ಆರೋಗ್ಯ ಆಯುಷ್ಯವನ್ನು ಅನುಗ್ರಹಿಸಲಿ. ಹರಿ ಓಂ.